ಓಂ ಶಂ ಶನೈಶ್ಚರಾಯ ನಮಃ. ಸೊ ಶನೇಶ್ವರನ ಟ್ರಾನ್ಸಿಟ್ ಆಗ್ತಿರುವಂಥದ್ದು ಮೀನರಾಶಿಗೆ 2025 ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಕುಂಭರಾಶಿಯಿಂದ ಮೀನರಾಶಿಯವರಿಗೆ. ಸೊ ಇದರ ಅರ್ಥ ವೃಷಭ ರಾಶಿಯವರಿಗೆ ಎಸ್ ಸ್ವಲ್ಪ ಮಟ್ಟಿಗೆ ಒಳ್ಳೇದಂತಾನೆ ಹೇಳ್ಬೋದು. 11ನೇ ಮನೆಯ ಒಂದು ಟ್ರಾನ್ಸಿಟ್. ಸೊ ಹಾಗಾಗಿ ಬೇರೆ ಎಲ್ಲ ಒಂದು ಅನ್ನೋನ್ ಸೋರ್ಸಸ್ ಇಂದನೂ ಕೂಡ ನಿಮಗೆ ಫಂಡ್ಸ್ ಬರುವಂಥದ್ದು. ಒಂದು ಸ್ವಲ್ಪ ಇರೋದ್ರಲ್ಲಿ ಎಲ್ಲ ಒಳ್ಳೆ ರಾಶಿ, ಒಳ್ಳೆ ಫಲಗಳು ಯಾವುದು ಈ ಒಂದು ಸಾಡೆ ಸಾತಿ ಎಫೆಕ್ಟ್ ಇಂದ ಅಂದ್ರೆ ವೃಷಭ ರಾಶಿಯವರಿಗೆ ಅಂತಾನೆ ಹೇಳ್ಬೋದು. ಪ್ರಮೋಷನ್ಸ್ ಆಗುವಂಥದ್ದು, ಆನ್ಸೆಟ್ಗೆ ಹೋಗುವಂಥದ್ದು, ಬೇರೆ ದೇಶಕ್ಕೆ ಹೋಗುವಂಥದ್ದು, ಕಳಿಸ್ಕೊಡುವಂಥದ್ದು, ಅಥವಾ ಅದರಿಂದ ನಿಮಗೆ ಫಲಗಳು ಸಿಗುವಂಥದ್ದು ಕೂಡ ಎಲ್ಲಾನು ನಿಮಗೆ ಬೆನಿಫಿಟ್ಸ್ ಚೆನ್ನಾಗಿದೆ. ಈ ರೀತಿಯಾದ ಒಂದು karungalimala ಅಂತ ನಾನು ಹೇಳ್ತಾ ಇದ್ದೀನಿ. ತುಂಬಾ ವಿಶೇಷವಾಗಿರುವಂಥದ್ದು, ತುಂಬಾ ಅಂದ್ರೆ ಹೇಳ್ತಾರಲ್ಲ authentic and very very beneficial. ಏನು ಮಾಡುತ್ತೆ ಮೇಡಮ್? ಮೇನಾಗಿ ತುಂಬ ಜನಗಳಿಗೆ ಸಮಸ್ಯೆ ಆಗುವಂಥದ್ದೇನು, ಕಣ್ಣು ದೃಷ್ಟಿ ಆಗುತ್ತೆ, ಫೈನಾನ್ಷಿಯಲ್ ಲಾಸಸ್ ಆಗುತ್ತೆ. ನೀವು ತುಂಬ ಜನ ಹಾಕೊಂಡಿರೋದು ಸಹ ನೋಡಿರ್ತೀರ ಈ ರೀತಿಯಾದ ಒಂದು karungalimala ಅಂತ ಹೇಳಿ. ನಾನು ಆಲ್ರೆಡಿ ಬೇರೆ ಕಾರ್ಯಕ್ರಮಗಳಲ್ಲೂ ತಿಳಿಸಿದ್ದೀನಿ. ಇದು ಮಾಲೆಯ ರೀತಿಯಲ್ಲಿ ಹಾಕೊಳ್ಬೋದು, ಅಂದರೆ ಕತ್ತಿಗೆ ನೀವು ಧರಿಸ್ಕೋಬೋದು. ಸೊ ಈ ರೀತಿ ಬ್ರೇಸ್ಲೆಟ್ ರೀತಿಯಲ್ಲೂ ಹಾಕೊಳ್ಬೋದು. ಎರಡು ರೀತಿಯಲ್ಲೂ ತುಂಬ ಬೆನಿಫಿಟ್ ಆಗುತ್ತೆ. ಈ ರೀತಿಯಾದ ಒಂದು ಕುದುರೆ ಲಾಳ ಸಿಗುತ್ತೆ. ಪರಿಹಾರ, ಕಪ್ಪು ಬಟ್ಟೆ ತಗೊಳ್ಳಿ. ಕಪ್ಪು ಬಟ್ಟೆಯಲ್ಲಿ ಈ ಒಂದು ಕುದುರೆ ಲಾಳವನ್ನು ಇಟ್ಟು ಅದನ್ನು ಕಟ್ಬಿಡಿ. ಸೊ ಮಾಡಬೇಕಾಗಿರುವಂತಹ ದಿನ ಶನಿವಾರ ಮಾಡಿ. ಇದನ್ನು ಇಟ್ಟು ಆ ಬಟ್ಟೆ ಎಲ್ಲ ಕಟ್ಟಿಬಿಟ್ಟು ಕಾಣದೇ ಇರೋ ಜಾಗದಲ್ಲಿ ಅದನ್ನು ನೀವು ಮುಚ್ಚಿಡಬೇಕು. ಎಷ್ಟು ಈಸಿ ಇರುತ್ತೆ. ಏನಾಗುತ್ತೆ ಮೇಡಮ್ ಇದರಿಂದ? ನೀವು ಸಾಡೆ ಸಾತಿ ಏನು ಎಫೆಕ್ಟ್ಸ್ ಇದೆ, ಬ್ಯಾಡ್ ಎಫೆಕ್ಟ್ಸ್ ಇದೆ, ಅದನ್ನೆಲ್ಲ ನೀವು ಒಂದು ಕಡೆ ಮೂಟೆ ಕಟ್ಟಿ ಇಟ್ಟಂಗೆ ಅಷ್ಟು ಕೂಡ ಫಲಗಳು ನಿಮಗೆ ಸಿಗುತ್ತೆ.